ಎಲ್ರಿಗೂ ನಮಸ್ಕಾರ. ನಾನು ನಾರಾಯಣಪ್ಪ ವಿ ಜಾಲಗೆರೆ ಅಂತ, ಈ ಏರಿಯಾದ OBC block president ಹಾಗೂ ನಮ್ಮ ವೀರ ಮಡಿವಾಳ ಟ್ರಸ್ಟು ನಮ್ಮ ಸಂಸ್ಥೆ ವತಿಯಿಂದ ನಾಳೆ 2ನೇ ತಾರೀಕು ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಕುರುಬರಳ್ಳಿ ಸರ್ಕಲ್ ರಾಜ್ಕುಮಾರ್ ಸ್ಟ್ಯಾಚ್ಯೂ ಹತ್ರ ಮಡಿವಾಳ ಮಾಚಿದೇವ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸಹ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಶಂಕರಮಠ ಸರ್ಕಲ್ನಿಂದ 101 ಕಳಸ ಹೊತ್ತು ಬೆಳ್ಳಿ ರಥದಲ್ಲಿ ಶ್ರೀ ಸ್ವಾಮಿ ಮಡಿವಾಳ ಮಾಚಿದೇವರನ್ನ ಮತ್ತು ನಮ್ಮ ಸ್ವಾಮೀಜಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಚಿತ್ರದುರ್ಗದಿಂದ ಬಸವ ಮಾಚಿದೇವ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವ್ರನ್ನೂ ಸಹ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮೂಲಕ ಈ ಒಂದು ಕುರುಬಳ್ಳಿ ಸರ್ಕಲ್ವರೆಗೂ ಬರ್ತಾ ಇದ್ದೀವಿ. ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ತಾವೆಲ್ಲರೂ ಸಹ ಈ ಒಂದು ಮಾಚಿದೇವ ಜಯಂತಿಯನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀವಿ. ನಾಳೆ ಕಾರ್ಯಕ್ರಮದಲ್ಲಿ ನಮ್ಮ ಈ ಏರಿಯಾ, ಈ ಭಾಗದ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಗೋಪಾಲಣ್ಣನವರು ಭಾಗವಹಿಸ್ತಾ ಇದ್ದಾರೆ. ಹಾಗೂ ಈ ಕ್ಷೇತ್ರದ ಮಾಜಿ BBMP ಸದಸ್ಯರುಗಳಾದ ನಮ್ಮ ಕೇಶವಮೂರ್ತಿಯವರು, ಶಿವರಾಜ್ ಅವರು, ಹಾಗೆ ಯೂತ್ ಅಧ್ಯಕ್ಷರಾದಂಥ ನಮ್ಮ ಏನು ಗೊತ್ತಾಯ್ತು, ಎಲ್ಲರೂ ಸಹ ಬಂದು ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬನ್ನಿ, ಈ ಒಂದು ಕುಲಗುರುಗಳಾದಂಥ ಮಾಚಿದೇವರ ಜಯಂತಿಯನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಬಂದ.